ಬಾನಿಗೆ ಅಲಂಕಾರ ಚಂದಿರ, ನೀ ಶ್ರೀಕೃಷ್ಣನ ಅವತಾರ. ಬೆಳದಿಂಗಳ ಬೆಳಕೆ ಭೂಮಿಗೆ ಚಿತ್ತಾರ. ಸೋಮ ಶಶಿ ಶಶಾಂಕನೆಂಬ ಹಲವಾರು ಹೆಸರಿನ ಹಾರ. ಇಪ್ಪತ್ತೇಳು ಪತ್ನಿಯರ ಪ್ರೀತಿಯ ಪತಿವರ. ಪೌರ್ಣಮಿಗೆ ಪೂರ್ಣಚಂದಿರ, ಅಮಾವಾಸ್ಯೆಯಲ್ಲಿ ಕಾಣುವುದು ನಿನ್ನ ಅವತಾರ. ರೋಹಿಣಿಗೆ ಮನಸೋಲುವ ಸುರಸುಂದರ, ಮನಸ್ಸಿಗೆ ನೆಮ್ಮದಿ ನಿನ್ನ ಬೆಳದಿಂಗಳ ಬೆಳಕು. ಕಾಣದ ಭೀತಿ ಫಜೀತಿ ಶೂನ್ಯ ಚಂದಿರನ ಛಾಪು. ಚಂಚಲ ಮನಸ್ಸಿನ ತಳಮಳ ನಿನ್ನ ಪಕ್ಷಬಲ. ಕಾಯಿ ಪಕ್ವವಾಗಲು ನೀನಿರಬೇಕು, ಮಾತೃ ಸುಖ ಸಿಗಲು ನಿನ್ನ ದಯೆ ಬೇಕು. ಅಂಬರದ ಹಗಲಲ್ಲಿ ಸೂರ್ಯನ ಅಬ್ಬರ, ಆಗಸದ ಕತ್ತಲಿಗೆ ಚಂದಿರ ನಿನ್ನ ನೇತ್ರವೇ ಬೆಳಕಿನ ದ್ವಾರ. ಜಾತಕದ ರಾಶಿಗೆ ನೀನೇ ಕಾರಣ, ನಿನ್ನ ಸಂಚಾರವೇ ನಕ್ಷತ್ರಗಳಿಗೆ ನರ್ತನ. ನಿನ್ನ ಸಾಮ್ರಾಜ್ಯ ಪ್ರವೇಶಕ್ಕೆ ವಿಜ್ಞಾನಿಗಳ ಪ್ರಯತ್ನ. ಕತ್ತಲು ಬೆಳಕಿನಂತೆ ಶಾಶ್ವತವಲ್ಲ ಸಿರಿತನ ಬಡತನ. ಚಂದಿರ ಪಕ್ಷಕ್ಕೊಮ್ಮೆ ನಿನಗೆ ಯೌವನ, ಮತ್ತೆ ಮುದಿತನ. ಅಲೆಗಳ ಆಟ ಆರ್ಭಟ ನಿನ್ನಿಂದ, ತೇಲುವ ಮೋಡಗಳ ನಗುವ ಚೆಲ್ಲಾಟ. ಚಂದಿರ ನೀನೇ ಆಕಾಶ ಭೂಮಿಯ ಸಂಪತ್ತು, ಸ್ವರ್ಗವನ್ನೇ ಭೂಮಿಗೆ ತಂದ ನೀನು ಅಪರೂಪದ ಮುತ್ತು.